ಭಾಗ 1: ರಾವಣನ ಮಹಾಭಕ್ತಿಯ ಆರಂಭ. ಬಹುಶಃ ಎಲ್ಲರಿಗೂ ರಾವಣ ಎಂದರೆ ರಾಕ್ಷಸನೆಂಬ ಭಾವನೆ ಬರಬಹುದು. ಆದರೆ ಕೆಲವು ಪುರಾಣಗಳಲ್ಲಿ ರಾವಣನನ್ನು ಶಿವಭಕ್ತನಂತೆ ಕೂಡ ವರ್ಣಿಸಲಾಗುತ್ತದೆ. ರಾವಣನು ಲಂಕಾದ ರಾಜನಾಗಿದ್ದರೂ ಅವನ ಮನಸ್ಸಿನಲ್ಲಿ ಪರಮಶಿವನ ಮೇಲೆ ಅಪಾರ ಭಕ್ತಿ ಇತ್ತು. ಒಮ್ಮೆ ರಾವಣನು ತನ್ನ ತಪಸ್ಸಿನಿಂದ ಶಿವನನ್ನು ಪ್ರಸನ್ನಗೊಳಿಸಿ ಶಿವನ ಆತ್ಮಲಿಂಗವನ್ನು ಪಡೆದು ಲಂಕೆಗೆ ಕರೆದೊಯ್ಯಲು ನಿರ್ಧಾರ ಮಾಡುತ್ತಾನೆ. ಅವನು ಕಠಿಣ ತಪಸ್ಸು ಮಾಡುತ್ತಾನೆ, ವರುಷಗಟ್ಟಲೆ ಉಪವಾಸ, ಉಗ್ರ ತಪಸ್ಸು. ಶಿವನು ಸಂತುಷ್ಟನಾಗಿ ಅವನಿಗೆ ದರ್ಶನ ಕೊಟ್ಟು ಕೇಳುತ್ತಾನೆ. ಶಿವನು, ರಾವಣ, ನಾನು ನಿನ್ನ ಭಕ್ತಿಯಿಂದ ತೃಪ್ತನಾಗಿದ್ದೇನೆ. ಕೇಳು, ನಿನಗೆ ಏನು ಬೇಕು? ರಾವಣನು, ಪ್ರಭು, ನಿನ್ನ ಆತ್ಮಲಿಂಗವನ್ನು ಲಂಕೆಗೆ ಕೊಂಡು ಹೋಗಿ ಅಲ್ಲಿ ಸ್ಥಾಪನೆ ಮಾಡಬೇಕೆಂದು ಇಚ್ಛಿಸುತ್ತೇನೆ. ಶಿವನು, ಸರಿ, ಆದರೆ ಒಂದು ಷರತ್ತು, ನೀನು ಈ ಲಿಂಗವನ್ನು ನೆಲಕ್ಕೆ ಇಳಿಸಿದರೆ ಅದು ಅಲ್ಲಿಯೇ ನಿಲ್ಲುತ್ತದೆ. ಮತ್ತೆ ಏನೆಲ್ಲ ನಡೆಯುತ್ತದೋ ನಿನ್ನ ಪ್ರಜ್ಞೆಯ ಮೇಲೆ ಅವಲಂಬಿತವಾಗಿದೆ. ರಾವಣನು ಒಪ್ಪಿಕೊಂಡು ಆತ್ಮಲಿಂಗವನ್ನು ತನ್ನ ಕೈಯಲ್ಲಿ ಹಿಡಿದು ಲಂಕೆಯ ದಿಕ್ಕಿಗೆ ಪ್ರಯಾಣ ಮಾಡುತ್ತಾನೆ. ಭಾಗ 2: ವಿನಾಯಕನ ಬುದ್ಧಿ ಮತ್ತು ಆತ್ಮಲಿಂಗದ ಸ್ಥಾಪನೆ. ಇತ್ತ ದೇವತೆಗಳು ಆತಂಕಗೊಂಡು ಬ್ರಹ್ಮನ ಬಳಿ ಹೋಗುತ್ತಾರೆ. ಪ್ರಭು, ಆತ್ಮಲಿಂಗ ಲಂಕೆಗೆ ಹೋಗಿದರೆ ರಾವಣನನ್ನು ಯಾರು ಸೋಲಿಸಬಹುದು? ಬ್ರಹ್ಮನು ನಗುತ್ತಾ ಗಣೇಶನ ಬಳಿ ಹೋಗಿ, ನೀನು ಒಂದು ಕೆಲಸ ಮಾಡು ಎಂದು ಕೇಳುತ್ತಾನೆ. ಗಣೇಶನು ಒಂದು ರೂಪದಲ್ಲಿ ಭೂಮಿಗೆ ಇಳಿದು ಗೋಕರ್ಣದ ಬಳಿ ಮಗುವಿನ ರೂಪದಲ್ಲಿ ತಿರುಗುತ್ತಾನೆ. ಆಗ ರಾವಣನಿಗೆ ಮೂತ್ರ ವಿಪತ್ತಾಗುತ್ತದೆ. ಆತ್ಮಲಿಂಗವನ್ನು ಯಾರಿಗಾದರೂ ಕೊಡಬೇಕು ಎಂಬ ಸಂಕಟ. ಅವನು ಆ ಮಗುವಿಗೆ ಕೇಳುತ್ತಾನೆ. ರಾವಣನು, ನೀನು ಈ ಲಿಂಗವನ್ನು 2 ನಿಮಿಷ ಹಿಡಿಯುತ್ತೀಯಾ? ನಾನು ತಕ್ಷಣ ಬರುತ್ತೇನೆ. ಗಣೇಶನು, ಸರಿ, ಆದರೆ ನಾನು 3 ಬಾರಿ ಕೂಗಿ ಕೇಳಿದರೂ ನೀನು ಬಾರದೆ ಹೋದರೆ ನಾನು ಈ ಲಿಂಗವನ್ನು ನೆಲಕ್ಕೆ ಇಳಿಸುತ್ತೇನೆ. ರಾವಣನು ಓಡಿ ಹೋಗುತ್ತಾನೆ. ಗಣೇಶನು ಓ ರಾವಣ ಎಂದು 3 ಬಾರಿ ಕೂಗಿ ಲಿಂಗವನ್ನು ನೆಲಕ್ಕೆ ಇಡುತ್ತಾನೆ. ಅದು ಗೋಕರ್ಣದಲ್ಲೇ ಸ್ಥಿರವಾಗುತ್ತದೆ. ಭಾಗ 3: ರಾವಣನ ಕೋಪ, ನಂತರವೂ ಭಕ್ತಿ. ರಾವಣನು ಬಂದು ಅದು ನೆಲಕ್ಕೆ ಬಿದ್ದಿರುವುದನ್ನು ನೋಡಿ ಕೋಪದಿಂದ ಲಿಂಗವನ್ನು ಎಳೆಯಲು ಪ್ರಯತ್ನಿಸುತ್ತಾನೆ. ಆದರೆ ಸಾಧ್ಯವಾಗುವುದಿಲ್ಲ. ಅವನು ಅಷ್ಟೊಂದು ಶಕ್ತಿಯುಳ್ಳವನಾದರೂ ಆತ್ಮಲಿಂಗ ಅಡಿಗೊಳಗಾಗಿರುವ ಶಕ್ತಿಯ ಮುಂದೆ ಅಸಹಾಯಕನಾಗುತ್ತಾನೆ. ಕೊನೆಗೆ ಆತ ಶಾಂತನಾಗಿ ಮತ್ತೆ ಶಿವನ ಸ್ತೋತ್ರವನ್ನು ಹೇಳುತ್ತಾನೆ, ಶಿವ ತಾಂಡವ ಸ್ತೋತ್ರ. ಶಿವನು ಸಂತೋಷಪಟ್ಟು ಅವನ ಮೇಲೆ ಕೃಪೆ ತೋರಿಸುತ್ತಾನೆ. ಶಿವನು, ರಾವಣ, ನಿನ್ನ ಪ್ರೀತಿ ಮತ್ತು ಭಕ್ತಿಯನ್ನು ಮೆಚ್ಚುತ್ತೇನೆ. ಈ ತಂಗಿರುವ ಆತ್ಮಲಿಂಗ ರೂಪದಲ್ಲಿಯೇ ಶಕ್ತಿಯ ಕೇಂದ್ರೀಯ ತಾಣವಾಗುತ್ತದೆ. ರಾವಣ, ನಿನ್ನ ಭಕ್ತಿ ನನ್ನನ್ನು ಸ್ಪರ್ಶಿಸಿದೆ. ಆತ್ಮಲಿಂಗ ಇಲ್ಲೇ ಇರುತ್ತದೆ. ಆದರೆ ನಿನ್ನ ನಿಷ್ಠೆ ಎಂದಿಗೂ ಮರೆಯಲ್ಲ ಎಂದು ಶಿವನು ಹೇಳುತ್ತಾನೆ. ಈ ಕತೆ ನಮ್ಮೆಲ್ಲರಿಗೂ ಒಂದು ಪಾಠವನ್ನು ನೀಡುತ್ತದೆ. ಭಕ್ತಿ ಬಲವಂತದಿಂದಲೂ ಜ್ಞಾನದಿಂದಲೂ ಉನ್ನತ. ಆದರೆ ಅದನ್ನು ತಾಳ್ಮೆ, ಶ್ರದ್ಧೆ ಮತ್ತು ಇನಿಸು ಭಾಷೆಗಳಿಂದ ಪೂಜಿಸಿದರೆ ಮಾತ್ರ ದೇವರು ತೃಪ್ತಿಯಾಗುತ್ತಾರೆ.